ಹಲೋ ಎವ್ರಿವನ್, ಅರವತ್ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಲೋಹಗಳಾದ ಸತು, ಮೆಗ್ನೀಷಿಯಂ ಮತ್ತು ತಾಮ್ರಗಳ ಆಕ್ಸೈಡ್ಗಳನ್ನು ಈ ಕೆಳಗಿನ ಲೋಹಗಳೊಂದಿಗೆ ಕಾಸಿದಾಗ ಯಾವ ಸಂದರ್ಭದಲ್ಲಿ ಸ್ಥಾನಪಲ್ಲಟ ಕ್ರಿಯೆಗಳನ್ನು ನೋಡಬಹುದು? ಲೋಹಗಳು ಯಾವ್ಯಾವುದು ಅಂತ ಕೊಟ್ಟಿದ್ದಾರೆ, ಅದರ ಜೊತೆಗೆ ಈ ಲೋಹಗಳನ್ನ ಹಾಕಿ ಕಾಯಿಸಿದಾಗ ಸ್ಥಾನಪಲ್ಲಟ ಯಾವಾಗ ಆಗತ್ತೆ ಅನ್ನೋದು ಕೇಳಿದ್ದಾರೆ. ಸೊ ಸತುವಿನ ಆಕ್ಸೈಡ್ನ ಜೊತೆಗೆ ಸತುವನ್ನ ಹಾಕಿಸಿದಾಗ ಇಲ್ಲಿ ಕ್ರಿಯೆ ಯಾವುದು ನಡೆಯೋದಿಲ್ಲ. ಯಾಕೆ? ಎರಡರದ್ದು ಕ್ರಿಯಾಶೀಲತೆ ಸೇಮ್, ಹಾಗಾಗಿ ಕ್ರಿಯೆ ನಡೆಯೋದಿಲ್ಲ ಇದರಲ್ಲಿ. ಇನ್ನು ಮೆಗ್ನೀಷಿಯಂನ ಕ್ರಿಯಾಶೀಲತೆ ಸತುವಿನ ಕ್ರಿಯಾಶೀಲತೆಗಿಂತ ಜಾಸ್ತಿ ಇರೋದ್ರಿಂದ ಇಲ್ಲಿ ಮೆಗ್ನೀಷ್ ಮೆಗ್ನೀಷಿಯಂ ಸ್ಥಾನಪಲ್ಲಟ ಮಾಡುತ್ತೆ. ತಾಮ್ರದ ಕ್ರಿಯಾಶೀಲತೆ ಕಡಿಮೆ ಇರೋದಕ್ಕೆ ಕ್ರಿಯೆ ನಡೆಯೋದಿಲ್ಲ. ಮೆಗ್ನೀಷಿಯಂ ಆಕ್ಸೈಡ್ನ ಜೊತೆಗೆ ಸತುವಿನ ಕ್ರಿಯೆ ನಡೆದಾಗ ಕ್ರಿಯೆ ನಡೆಯುವುದಿಲ್ಲ. ಯಾಕೆ ಅಂದ್ರೆ ಸತುವಿನ ಕ್ರಿಯಾಶೀಲತೆ ಮೆಗ್ನೀಷಿಯಂನ ಕ್ರಿಯಾಶೀಲತೆಗಿಂತ ಕಡಿಮೆ ಇರೋದ್ರಿಂದ ಮೆಗ್ನೀಷಿಯಂನ ಸ್ಥಾನಪಲ್ಲಟವನ್ನ ಮಾಡೋದಿಕ್ಕೆ ಸತುವಿನಿಂದ ಸಾಧ್ಯ ಇಲ್ಲ, ಹಾಗಾಗಿ ಕ್ರಿಯೆ ನಡೆಯುವುದಿಲ್ಲ. ಇನ್ನು ಮೆಗ್ನೀಷಿಯಂ ಆಕ್ಸೈಡ್ ಮೆಗ್ನೀಷಿಯಂನ ಜೊತೆಗೆ ವರ್ತಿಸಿದಾಗ ಎರಡೂ ಲೋಹಗಳ ಕ್ರಿಯಾಶೀಲತೆ ಸೇಮ್ ಇರೋದಕ್ಕೆ ಇಲ್ಲೂ ಸಹ ಕ್ರಿಯೆ ನಡೆಯೋದಿಲ್ಲ, ಯಾವುದೇ ಕ್ರಿಯೆ ನಡೆಯೋದಿಲ್ಲ. ಇನ್ನು ತಾಮ್ರದ ಕ್ರಿಯಾಶೀಲತೆ ಅಂತೂ ಮೆಗ್ನೀಷಿಯಂ ಆಕ್ಸೈಡ್ಗಿಂತ ಕಡಿಮೆ ಇರೋದಕ್ಕೆ ಇಲ್ಲೂ ಕ್ರಿಯೆ ನಡೆಯುವುದಿಲ್ಲ. ಇನ್ನು ತಾಮ್ರದ ಆಕ್ಸೈಡ್ ಅನ್ನ ಸತುವಿನ ಜೊತೆಗೆ ವರ್ತಿಸಿದಾಗ ಇಲ್ಲಿ ಸತು ತಾಮ್ರದ ಸ್ಥಾನಪಲ್ಲಟವನ್ನ ಮಾಡತ್ತೆ, ಹಾಗಾಗಿ ಸ್ಥಾನಪಲ್ಲಟ ಉಂಟಾಗತ್ತೆ ಅನ್ನೋದನ್ನ ನಾವು ನೋಡಬಹುದು. ಇಲ್ಲಿ ಸತುವಿನ ಸ್ಥಾನಪಲ್ಲಟ ಉಂಟಾಗತ್ತೆ, ಇಲ್ಲಿ ತಾಮ್ರದ ಸ್ಥಾನಪಲ್ಲಟ ಉಂಟಾಗುತ್ತದೆ. ಇನ್ನು ಮೆಗ್ನೀಷಿಯಂನ ಜೊತೆಗೆ ತಾಮ್ರದ ಆಕ್ಸೈಡ್ ಅನ್ನು ಹಾಕಿದಾಗ್ಲೂ ಕೂಡ ಮೆಗ್ನೀಷಿಯಂ ತಾಮ್ರದ ಸ್ಥಾನಪಲ್ಲಟವನ್ನ ಮಾಡೋದಿಕ್ಕೆ ಸಾಧ್ಯ ಇದೆ. ಆದ್ರೆ ಯಾವಾಗ ತಾಮ್ರದ ಜೊತೆಗೆ ತಾಮ್ರವನ್ನ ತಾಮ್ರದ ಆಕ್ಸೈಡ್ನ ಜೊತೆಗೆ ತಾಮ್ರವನ್ನ ಆ ಮಿಕ್ಸ್ ಮಾಡ್ತೀವಿ, ಅಲ್ಲಿ ಯಾವುದೇ ಕ್ರಿಯೆ ನಡೆಯೋದಿಲ್ಲ. ಎರಡರಿದ್ದು ಕ್ರಿಯಾಶೀಲತೆ ಸೇಮ್ ಇರೋದಕ್ಕೆ ಕ್ರಿಯೆ ನಡೆಯೋದಿಲ್ಲ.